ದಿನ ಆಯಿತು ಗಾಡಿ ಹೊರಗಡೆ ತೆಗೆದು, ಹದಿನೈದು ದಿವಸದಿಂದ ಹಂಗೆ ಇದೆ. ಜನವರಿ ಒಂದಕ್ಕೆ ತೆಗೆದಿದ್ದು, ಆಮೇಲೆ ಹೊರಗಡೆನೇ ತೆಗೆದಿಲ್ಲ ಗಾಡಿನ. ಮಾರ್ಕೆಟ್ ಹೋಗ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಮಾತಾಡೋದಿದೆ ನಿಮ್ಮ ಹತ್ರ, ಸ್ವಲ್ಪ ಮಾತುಕತೆ ಆಡೋಣ. ಭಾಳ ಜನ ನನಗೆ ಡಿ ಎಮ್ ಮಾಡ್ತಾಯಿದ್ರು ಇನ್ಸ್ಟಾಗ್ರಾಮಲ್ಲಿ, ಭಾಳ ಜನ ಭಾಳ ಜನ ಡಿ ಎಮ್ ಮಾಡ್ತಾಯಿದ್ರು. ಸೊ ಬ್ರೋ ಈ ಥರ ಮಾಡಿ ಬ್ರೋ, ಈ ಥರ ವೀಡಿಯೋಸ್ಗಳು ಮಾಡಿ ಬ್ರೋ, ಈ ಥರ ವೀಡಿಯೋಸ್ ವೀಡಿಯೋಸ್ಗಳನ್ನ ಮಾಡಿ ಬ್ರೋ ಅಂತ ಹೇಳ್ತಾಯಿದ್ರು. ಸೊ ಅಂದರೆ ಸಜೆಷನ್ ಕೊಡ್ತಾಯಿದ್ರು. ಸೊ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಈ ಥರ ವೀಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸಜೆಷನ್ ಕೊಡ್ತಾಯಿದ್ರು. ಸೊ ಖುಷಿ ಆಗುತ್ತೆ. ಸೊ ನೀವೇನಾದರೂ ಒಂದು ಸಜೆಷನ್ ಕೊಟ್ಟಾಗ ಖುಷಿ ಆಗುತ್ತೆ. ಸೊ ಆ ಥರ ವಿಡಿಯೋ ಮಾಡ್ಬೋದಲ್ಲ, ಸೊ ಈ ಥರ ಟ್ರೈ ಮಾಡೋಣಲ್ಲ ಅಂತ ನಮಗೂ ಅನಿಸುತ್ತೆ. ಭಾಳ ಅಂದರೆ ಭಾಳ ಸರಿ ಅನಿಸುತ್ತೆ. ಸೊ ವೆರೈಟಿ ವೆರೈಟಿಯಾಗಿ ಡಿಫ್ರೆಂಟಾಗಿ ವಿಡಿಯೋಗಳನ್ನ ಮಾಡೋಣ ಅಂತ ಭಾಳ ಮನಸ್ಸಲ್ಲಿದೆ. ಸೊ ಮುಂಚೆಯಿಂದ ನನಗೆ ಅದೊಂದು ಕನಸು. ಸೊ ಡಿಫ್ರೆಂಟ್ ಡಿಫ್ರೆಂಟಾಗಿ ಒಂಥರ ಡಿಫ್ರೆಂಟ್ ಕಂಟೆಂಟ್ ಕೊಡೋಣ ಅಂತ ಆಸೆ ಇದೆ. ನೀವು ನಂಬಲ್ಲ, ತಲೆಯಲ್ಲಿ ಮಿನಿಮಮ್ ಒಂದು ನೂರು ಇಟ್ಕೊಳ್ರಪ್ಪ, ಐವತ್ತರಿಂದ ಒಂದು ನೂರು ಥರ ವಿಡಿಯೋ ಮಾಡೋಣ ಅಂತ ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ಐಡಿಯಾಗಳು ಬರ್ತವೆ. ಯಾವಾಗ ಗೊತ್ತಾ ಬರೋದು? ಇದನ್ನು ನೀವು ಏನು ಬ್ರೋ ಹಿಂಗೆ ಅಂದ್ಬಿಟ್ರಲ್ಲ, ಸೊ ನೀವು ಈ ಥರ ಮಾತಾಡ್ಬಿಟ್ರಲ್ಲ ಅಂತ ಅನ್ಬೋದು. ಬಟ್ ಇರೋ ಸತ್ಯ ಡೈರೆಕ್ಟಾಗಿ ಹೇಳ್ತೀನಿ, ಆಲ್ಮೋಸ್ಟ್ ಐಡಿಯಾಗಳೆಲ್ಲ ಬರೋದು ಒಂದೇ ಜಾಗದಲ್ಲಿ ಭಾಳ ಇಲ್ಲಪ್ಪ ಬರೋದು ಅಂದರೆ ಬಾತ್ರೂಮಲ್ಲಿ. ಇದನ್ನು ನೀವು ಒಪ್ಕೊಂತೀರಾ ಅನ್ಕೊಂತೀನಿ. ಸೊ ಸತ್ಯ ಒಪ್ಕೊಳ್ಳೇಬೇಕು. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆರಾಮಾಗಿ ನಿದ್ದೆ ಮಾಡ್ತಾ ಇರ್ತೀವಿ. ಸೊ ನೀವು ನಂಬಲ್ಲ, ಒಂದೊಂದು ಸರಿ ನಿದ್ದೆಯಲ್ಲೂ ಕಂಟೆಂಟ್ ಬರ್ತಾ ಇರುತ್ತೆ. ಸೊ ಈ ಥರ ಮಾಡೋಣ, ಈ ಥರ ಮಾಡೋಣ ಅಂತೇಳಿ. ಸೊ ವೆರೈಟಿ ವೆರೈಟಿ ಐಡಿಯಾಗಳು ಅವಾಗ ಇವಾಗ ಅವಾಗ ಇವಾಗ ತಲೆಗೆ ಬರ್ತಾ ಇರ್ತವೆ, ಅವಾಗೇನೋ ಬಂದ್ಬಿಡ್ತವೆ. ಬಟ್ ಆ ಥರ ಮಾಡೋಣ ಅನ್ಕೊಂಡಿರ್ತೀವಿ. ಬಟ್ ಇರೋ ಪ್ರೆಷರಿಗೆ, ಇರೋ ಟೆನ್ಷನ್ನಿಗೆ ಎಲ್ಲ ಮರ್ತೋಗ್ಬಿಡುತ್ತೆ. ಇರೋ ಟೆನ್ಷನ್ ಲೈಫು, ಈ ಬ್ಯುಸಿ ಲೈಫಿಗೆ ಎಲ್ಲ ಮರ್ತೋಗ್ಬಿಡುತ್ತೆ. ನೋಡಿ ಪ್ರೆಸೆಂಟ್ ಇವಾಗ ಹೋಟ್ಲು ಮುಗಿಸ್ಕೊಂಡು ಮಧ್ಯಾಹ್ನ ಎರಡು ಮುಕ್ಕಾಲಾಗಿದೆ, ಇವಾಗ ಮಾರ್ಕೆಟ್ ಹೋಗ್ತಾ ಇದ್ದೀನಿ. ಸೊ ಇಂಥದ್ರಲ್ಲೂ ಇಲ್ಲ ಈ ಥರ ಮಾತಾಡೋಣ ಅಂತ ಅಂದ್ಕೊಂಡು ಕ್ಯಾಮ್ರಾ ಹಾಕ್ಕೊಂಡು ಬಂದೆ. ಸೊ ಬೆಳಗ್ಗಿಂದ ಹೋಟ್ಲಲ್ಲಿದ್ದಾಗ ವೆರೈಟಿ ವೆರೈಟಿ ಮಾತು, ಈ ಥರ ಮಾತಾಡೋಣ ಈ ಥರ ಮಾತಾಡೋಣ ಅಂತ ಥಾಟ್ಗಳು ಬಂದಿರ್ತವೆ. ಬಟ್ ಅದೇ ನಾವು ಕ್ಯಾಮ್ರಾ ಹಾಕ್ಕೊಂಡಾಗ ಗೌರ್ಮೆಂಟ್ ಗಾಡಿ ಅದೇ ನೋಡೋಣ ಈಗಿಂದ ಹೋಟ್ಲಲ್ಲಿದ್ದಾಗ ಸೊ ಈ ಥರ ಮಾತಾಡೋಣ ಈ ಥರ ಮಾತಾಡೋಣ ಅಂತ ತೆರೆಗೆ ತಲೆಗೆ ವೆರೈಟಿ ವೆರೈಟಿ ಐಡಿಯಾಗಳು ಬಂದಿರ್ತವೆ. ಬಟ್ ಅದನ್ನೇ ಎಲ್ಲ ಬೆಳಗ್ಗೆಯಿಂದ ಯೋಚನೆ ಮಾಡ್ಕೊಂಡು ಮಧ್ಯಾಹ್ನ ಕ್ಯಾಮ್ರಾ ಹಾಕೊಳ್ಳೋದಕ್ಕೆ ಎಲ್ಲ ಮರ್ತೋಗಿರುತ್ತೆ. ಯಾಕಂದ್ರೆ ಬೆಳಗ್ಗೆಯಿಂದ ಹೋಟ್ಲಿಗೆ ಕೆಲಸ ಮಾಡಿರ್ತೀವಿ, ಎಲ್ಲ ಮರ್ತೋಗಿರುತ್ತೆ. ನಮ್ಮದು ಮೇನ್ ಪ್ರಾಬ್ಲಮ್ ಏನು ಗೊತ್ತಾ, ಇದೇ ಆಗ್ತಾ ಇರೋದು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಮೋಟೋ ಲಾಗರ್ಸು. ಸೊ ಮೋಟೋ ಲಾಗರ್ಸಿಗೆ ಆಗೋ ಕೆಲವೊಂದು ಫಜೀತಿಗಳು ಏನಪ್ಪ ಅಂದರೆ, ಸೊ ಕಂಟೆಂಟ್ ಮಾಡೋಣ ಅಂತ ಕ್ಯಾಮ್ರಾ ಹಾಕ್ಕೊಂಡು ಎಲ್ಲ ಸೆಟಪ್ ಮಾಡ್ಕೊಂಡು ಹೋಗಿರ್ತೀವಿ, ಕಂಟೆಂಟ್ ಇಲ್ಲಪ್ಪ ಇವಾಗ ನಮಗೆ. ಸೊ ಏನಾದ್ರು ಒಂದು ಕಂಟೆಂಟ್ ಸಿಗ್ಬೋದು ಅಂತೇಳಿ ಕ್ಯಾಮ್ರಾದನ್ನೆಲ್ಲ ಹಾಕ್ಕೊಂಡು ಹೋಗ್ತಾ ಇರ್ತೀವಿ, ಒಂದು ಕಂಟೆಂಟ್ ಸಿಗೋಲ್ಲ. ಅದೇ ಏನಾದರೂ ನಾವು ಕ್ಯಾಮ್ರಾ ಇಲ್ದಂಗೆ ಸುಮ್ಮನೆ ಬಂದ್ವಿ ಅಂತ ತಿಳ್ಕೊಳ್ರಿ, ಒಂದಲ್ಲ ಎರಡಲ್ಲ ನಾಲ್ಕು ನಾಲ್ಕು ಐದೈದು ಕಂಟೆಂಟ್ ಸಿಗ್ತವೆ. ಕಂಟೆಂಟ್ ಮೀನ್ಸ್ ಮೋಟೋ ಲಾಗರ್ಸಿಗೆ ಏನು ಗೊತ್ತಾ, ಸೊ ಕಂಟೆಂಟ್ನ ಸ್ಕ್ರಿಪ್ಟ್ ಎಲ್ಲ ಮಾಡ್ಕೊಳಕ್ಕೆ ಬರೋಲ್ಲ. ಸೊ ನಾವೇನಿರುತ್ತೆ ನಿಮಗೆ ಡೈರೆಕ್ಟಾಗಿ ಅದನ್ನು ತೋರಿಸ್ತಾ ಇರ್ತೀವಿ. ಸೊ ಕೆಲವೊಬ್ಬರು ಸ್ಕ್ರಿಪ್ಟ್ ಮಾಡ್ತಾರೆ, ಬಟ್ ಆಲ್ಮೋಸ್ಟ್ ಮೋಟೋ ಲಾಗಿಂಗಲ್ಲಿ ಸ್ಕ್ರಿಪ್ಟ್ ಭಾಳ ಕಮ್ಮಿ ನನಗೆ ಗೊತ್ತಿರೋ ಪ್ರಕಾರ. ಏನು ನಡೆಯುತ್ತೆ ಅದನ್ನು ನಿಮ್ಮ ಮುಂದೆ ಇಡ್ತೀವಿ.
ಸೊ ನೋಡ್ರಿ ಅಡ್ಡ ಹಿಂಗೆ ಬಂದ. ಕ್ಯಾಮ್ರಾ ಹಾಕೊಳ್ಳದೆ ಇದ್ದಾಗ ಯಾರೋ ಅಡ್ಡ ಬಂದಿರ್ತಾರೆ, ಯಾರು ಯಾರಿಗಾರೋ ಗುದ್ದಿರ್ತಾರೆ, ಯಾರಾದರೂ ಗಲಾಟೆ ಮಾಡ್ತಾ ಇರ್ತಾರೆ, ಏನಾದರೂ ಒಂದು ಆಗ್ತಾ ಇರ್ತವೆ. ಕ್ಯಾಮ್ರಾ ಹಾಕೊಂಡು ಬಂದಾಗ ಇವ್ರು ಆಲ್ಮೋಸ್ಟ್ ಇರೋ ಬರೋ ರೂಲ್ಸ್ ಎಲ್ಲ, ಟ್ರಾಫಿಕ್ ರೂಲ್ಸ್ನೆಲ್ಲ ಫಾಲೋ ಮಾಡೋದು ನಾವು ಕ್ಯಾಮ್ರಾ ಹಾಕೊಂಡ್ ಬಂದಾಗೆ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡ್ತಾರೆ, ಆ ರೇಂಜಿಗೆ ರೂಲ್ಸ್ ಫಾಲೋ ಮಾಡ್ತಾರೆ. ಅದು ಒಂದು ಬೇಜಾರು. ಸೊ ಹೇಳಿದ್ನಲ್ಲ, ತಲೆಯಲ್ಲಿ ಭಾಳ ಇರ್ತವೆ ಕಂಟೆಂಟ್ಗಳು, ಈ ಥರ ಮಾಡೋಣ ಈ ಥರ ಮಾಡೋಣ ಅಂತ. ಸೊ ನೀವು ಸಜೆಸ್ಟ್ ಮಾಡ್ತಾ ಇರ್ತೀರ, ಸೊ ಈ ಥರ ಮಾಡಿಬ್ರು ಈ ಥರ ಮಾಡಿಬ್ರು ಅಂತೇಳಿ. ನಾವೊಂದು ಕನ್ಸಿಡರ್ ಮಾಡ್ತೀವಿ, ಬಟ್ ಟೈಮ್ ಸಿಗೋಲ್ಲ. ಸೊ ಬೆಳಗ್ಗೆಯಿಂದ ಅಂದರೆ ವಾರದಲ್ಲಿ ನಮಗೆ ಸಿಗೋದೇ ಸಂಡೇ ಒಂದಿನ. ಸೊ ಅವತ್ತೇನಾದರೂ ವಿಡಿಯೋ ಮಾಡೋಣ ಅಂದರೆ ಈ ಮದುವೆ ಮುಂಜಿ ಸೊ ಫಂಕ್ಷನ್ಗಳು ಬಂದುಬಿಡ್ತವೆ. ಸೊ ಆ ಫಂಕ್ಷನು ಈ ಫಂಕ್ಷನ್ ಅಂತ ಬಂದುಬಿಡುತ್ತೆ. ಬೆಳಗ್ಗೆ ಹೋದರೆ ಸಾಯಂಕಾಲ ತನಕ ಅಲ್ಲೇ ಆಗೋಗ್ಬಿಡುತ್ತೆ, ಇನ್ನೆಲ್ಲೂ ಬರೋಕ್ಕೆ ಆಗಲ್ಲ. ಸೊ ಸಿಗೋ ಒಂದು ಸಂಡೇನು ಅಲ್ಲಿಗೆ ಇದಾಗೋಗ್ಬಿಡುತ್ತೆ. ನಾವು ಬೇರೆ ದಿನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಹೋಟ್ಲಲ್ಲಿ ಇರ್ತೀವಿ. ಸೊ ಸಾಯಂಕಾಲ ಬರೋದೇ ನಾಲ್ಕು ಗಂಟೆ ಐದು ಗಂಟೆ ಹಂಗೆ ಮನೆಗೆ ಬರ್ತೀವಿ. ಸೊ ನಾಲ್ಕು ಗಂಟೆ ಐದು ಗಂಟೆಗೆ ಸುಸ್ತಾಗಿರುತ್ತೆ, ಇನ್ನೇನಪ್ಪ ಮಾಡೋಣ, ಮುಗೀತು ಅವತ್ತಿನ ದಿನ ಬರ್ಬಾರ್ದು. ಏನಾದರೂ ಕಂಟೆಂಟ್ ಮಾಡೋಣ ಅಂತ ಹೋದಾಗ ಕಂಟೆಂಟ್ ಸಿಗೋಲ್ಲ, ಕ್ಯಾಮ್ರಾ ಇಲ್ಲದಾಗ ಕಂಟೆಂಟ್ ಸಿಗುತ್ತೆ. ಸೊ ಪರಿಸ್ಥಿತಿಗಳು ಹೆಂಗಾಗ್ಬಿಟ್ಟಿದ್ದಾವೆ ಅಂದರೆ ನಮ್ಮದು ಹೇಳೋಕ್ಕಾಗಲ್ಲ, ಅದೇನಂತಾರಲ್ಲ. ಆಮೇಲೆ ಇನ್ನೊಂದು ಏನು ಗೊತ್ತಾ, ನಮ್ಮದು ಮೈನಸ್ ಪಾಯಿಂಟ್ ಏನು ಗೊತ್ತಾ, ನಮ್ಮದು ಜೊತೆಗೆ ಇಬ್ಬರು ಮೂವರು ಇದ್ದರೆ ಭಾಳ ಚೆನ್ನಾಗಿರುತ್ತೆ. ಸೊ ಒಬ್ಬರೇ ಇದ್ಬಿಟ್ರೆ ಭಾಳ ಕಷ್ಟ. ಮಾಡ್ತೀವಿ ಅಂದರೆ ಜೊತೆಗೆ ಒಂದು ಒಂದು ಇಬ್ಬರು ಇದ್ದರೆ ಚೆನ್ನಾಗೆ, ಒಬ್ಬರು ಇಬ್ಬರು ಇದ್ದರೆ ಭಾಳ ಚೆನ್ನಾಗಿರುತ್ತೆ. ಸುಮ್ಮನೆ ಒಬ್ಬನೇ ಮಾಡ್ಬೇಕಂದ್ರೆ ಆಗಲ್ಲ. ಪ್ರೆಸೆಂಟ್ ಇವಾಗ ನಮ್ಮ ಗುರುನೂ ಸಹ ಅವ್ರ ಸಿಸ್ಟರ್ ಮ್ಯಾರೇಜ್ ಇರೋದಕ್ಕೆ ಅವನು ಬ್ಯುಸಿ ಆಗ್ಬಿಟ್ಟಿದ್ದಾನೆ. ಸೊ ಪ್ರೆಸೆಂಟ್ ಇವಾಗ ಇರೋದು ಒಬ್ಬನೇ ನಾನು. ಇದ್ದರೆ ಒಂದು ಸರಿ ಒಂದು ರೈಡಿಂಗ್ ಹೋದ್ವಿ ಅಂದರೆ ನಾಲ್ಕೈದು ಕಂಟೆಂಟ್ ಮಾಡ್ಕೊಂಬರ್ಬೋದು. ಬಟ್ ಒಬ್ಬೊಬ್ಬರೇ ಇದ್ವಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಹೊಸ ಚಾನಲ್ ಮಾಡಿದ್ದೀನಿ ಫುಡ್ ಬಗ್ಗೆ, ಹಾಗೆ ಎಡಿಟೆಡ್ ವಿಡಿಯೋಸ್. ಎಡಿಟೆಡ್ ವಿಡಿಯೋಸ್ ಅಂದರೆ ಈಗ ಈ ಚಾನಲ್ ನೋಡ್ತಿದ್ದೀರಲ್ಲ DVG shashi ಚಾನಲಲ್ಲಿ, ಸೊ ಇದರಲ್ಲಿ ಕೆಲವೊಂದು ವಿಡಿಯೋಗಳನ್ನ ಎಡಿಟ್ ಮಾಡಿರ್ತೀನಿ, ಅದನ್ನು ಫನ್ ಆಗಿರೋದನ್ನ ಅದರಲ್ಲಿ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ಎಡಿಟೆಡ್ ವಿಡಿಯೋಸು ಹಾಗೆ ಫುಡ್ ಬಗ್ಗೆ ರಿವ್ಯೂ ಮಾಡೋಣ ಅಂತ ಒಂದು ವಿಡಿಯೋ ಮಾಡಾಕಿದ್ದೆ ನಿಮಗೆ. ಸೊ ನಿಮ್ಮ ಕಡೆಯಿಂದ ಏನಾದರೂ ಹೆಸರನ್ನ ಸಜೆಸ್ಟ್ ಮಾಡೋದಿದ್ದರೆ ಮಾಡಿ ಅಂತೇಳಿ. ಸೊ ಭಾಳ ಜನ ಸಜೆಸ್ಟ್ ಮಾಡಿದ್ದಾರೆ, ಇನ್ಸ್ಟಾಗ್ರಾಮಲ್ಲೂ ಮಾಡಿದ್ದಾರೆ, ಯೂಟ್ಯೂಬಲ್ಲಿ ಸ್ವಲ್ಪ ಕಮ್ಮಿ, ಇನ್ಸ್ಟಾಗ್ರಾಮಲ್ಲಿ ಭಾಳ ಜನ ಸಜೆಸ್ಟ್ ಮಾಡಿದ್ದಾರೆ. ಬಟ್ ಸಜೆಷನ್ ಓಕೆ ಕೊಟ್ಟಿದ್ದಾರಪ್ಪ, ಭಾಳ ಜನ ಕೊಟ್ಟಿದ್ದಾರೆ, ಬಟ್ ಭಾಳ ಲೆಂತಿ ಆಗ್ತಾಯಿದೆ. ನೀವು ಸಜೆಸ್ಟ್ ಮಾಡಿದಾರಲ್ಲ ವಿಡಿಯೋ ಹೆಸರುಗಳು, ಸೊ ಭಾಳ ಲೆಂತಿ ಆಗ್ತಾಯಿದೆ. ಸೊ ಸಿಂಪಲಾಗಿದ್ದರೆ ಚೆನ್ನಾಗಿ ಚೆನ್ನಾಗಿರುತ್ತೆ. ಸೊ ಸಿಂಪಲಾಗಿದ್ದರೆ ಯಾರಿಗಾದರೂ ಈಗ ಟ್ರಾಫಿಕಲ್ಲಿ ಈ ಥರ ನಿಂತಿರ್ತೀವಿ, ಸೊ ಅವ್ರಿಗೆ ಹೇಳಿದರೆ ಟೈಪ್ ಮಾಡೋ ಥರ ಇರಬೇಕು. ಸೊ ಭಾಳ ಲೆಂತಿ ಇತ್ತು ಅಂದರೆ ಅವ್ರಿಗೆ ಟೈಪ್ ಮಾಡೋದಕ್ಕೆ ಇದಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಸಿಂಪಲಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ಯಾರಾದರೂ ಸಿಂಪಲಾಗಿರೋ ಹೆಸರನ್ನ ಸಜೆಸ್ಟ್ ಮಾಡೋದಿದ್ದರೆ ಮಾಡಿ. ಸೊ ಹೆಸರನ್ನ ಸಜೆಸ್ಟ್ ಮಾಡೋರು ಮಾಡಿ. ಮಾರ್ಕೆಟ್ ಎಂಟ್ರ್ ಆಗಿದ್ದೀವಿ. ಸೊ ಇಲ್ಲೊಂದು ಸ್ವಲ್ಪ ಭಾಳ ಇಲ್ಲ, ಸೊ ಸ್ವಲ್ಪ ಐಟಮ್ಗಳು ತಗೊಳೋ ಇದ್ದಾವೆ, ತಗೊಂಡೋಗ್ಬಿಟ್ರೆ ಮುಗೀತು. ವಿಡಿಯೋನ ಎಂಡ್ ಮಾಡಲಾ ಹೇಗೆ ಅಂತ, ಇಲ್ಲಿ ಎಂಡ್ ಮಾಡಲಾ ಮುಂದೆ ಎಂಡ್ ಮಾಡಲಾ ಅಂತ ಗೊತ್ತಾಗ್ತಾಯಿಲ್ಲ.
Two thousand years later.
ಇಲ್ಲಿ ಒಂದು ಅರ್ಧ ಗಂಟೆ ರೇಷನ್ ಎಲ್ಲ ತಗೊಳೋದಿತ್ತು. ಇವತ್ತು ಸಿಂಪಲಾಗಿತ್ತು, ಭಾಳ ಏನು ತಗೊಳೋದಿತ್ತಿಲ್ಲ ಮಾರ್ಕೆಟಲ್ಲಿ. ಸೊ ತಗೊಂಡು ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ ಮನೆ ಕಡೆಗೆ. ತಲೆಯಲ್ಲಿ ನೂರಾ ಒಂದು ಆಲೋಚನೆಗಳು ಬರ್ತವೆ, ಸೊ ಈ ಥರ ಕಂಟೆಂಟ್ ಮಾಡೋಣ ಈ ಥರ ಮಾಡೋಣ ಅಂತೇಳಿ. ಬಟ್ ಇರೋ ಟೆನ್ಷನಲ್ಲಿ ಎಲ್ಲ ಮರ್ತೋಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾಯಿದೆ. ಸೊ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ, ಪಕ್ಕಾ ವಿಡಿಯೋ ಮಾಡೇ ಮಾಡ್ತೀನಿ, ಬಿಡಲ್ಲ. ಸ್ವಲ್ಪ ದಿವಸ ಗಣಪತಿ ಹಬ್ಬದಿಂದ ಸ್ವಲ್ಪ ಇನ್ನೂ ರಿಕವರ್ ಆಗಿಲ್ಲ ಅಂತೇಳಿ.
ಸೊ ಅದೊಂದು ಸ್ವಲ್ಪ ರಿಕವರ್ ಆಗಬೇಕು. ಸೊ ಅದಕ್ಕೊಂದು ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ರಿಕವರ್ ಆಗಿಲ್ಲ, ಯಾಕೇನೋ ಗೊತ್ತಿಲ್ಲ. ಜಾಯಿಂಟ್ ಪೇನ್ ಯಾಕೋ ಹೋಗ್ತಾ ಇಲ್ಲ ಇನ್ನು, ಸ್ವಲ್ಪ ಜಾಯಿಂಟ್ ಪೇನ್ ಇದೆ. ಅಮ್ಮಗೂ ಸಹ ಹುಷಾರಿಲ್ಲ. ಮೇನ್ ಹೆಂಗೆ ಗೊತ್ತಾ, ಅದು ಒಂದು. ಸೊ ನನಗೂ ಹುಷಾರಿಲ್ಲ ಇರೋ ಸೆಕೆಂಡ್ರಿ, ಅಮ್ಮಗೂ ಹುಷಾರಿಲ್ಲ. ಸೊ ಹಾಗಾಗಿ ಮೈಂಡ್ ಹೆಂಗೆ ಗೊತ್ತಾ, ಭಾಳ ಕೆಲಸ ಮಾಡಲ್ಲ. ಮನೆಯಲ್ಲಿ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿದ್ದು ಬಿಟ್ರೆ ಸೊ ಈ ಥರ ಮಾಡೋಣ ಆ ಥರ ಮಾಡೋಣ ಅಂತ ಖುಷಿಯಾಗಿ ಕಂಟೆಂಟ್ ಮಾಡೋಕೆ ಹೋಗ್ಬೋದು. ಬಟ್ ಅಮ್ಮಗೂ ಹುಷಾರಿಲ್ಲ ಅಂದರೆ ಕಷ್ಟ. ಸೊ ನಂದು ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಬಿಡ್ತೀನಿ ಸ್ವಲ್ಪ ಹೆಚ್ಚು ಕಮ್ಮಿ ಹಾಗೆ ಹಿಂಗೆ. ಬಟ್ ಅಮ್ಮಂದು ಕಷ್ಟ, ಸ್ವಲ್ಪ ಡಿಲೇ ಆಗ್ತಾ ಇದೆ ಅಷ್ಟೇ. ಅವ್ರು ಮೆಸೇಜ್ ಮಾಡ್ತಾಯಿದ್ರಲ್ಲ ಇನ್ಸ್ಟಾಗ್ರಾಮಲ್ಲಿ, ಸೊ ಬ್ರೋ ಈ ಥರ ಮಾಡಿ ಈ ಥರ ಮಾಡಿ ಅಂತೇಳಿ. ಸೊ ಅವ್ರಿಗೆ ಅಲ್ಲಿ ರಿಪ್ಲೈ ಮಾಡೋಕ್ಕಾಗಿದ್ದಿಲ್ಲ. ಸೊ ಹಾಗಾಗಿ ಒಂದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡೋಣ ಅಂತ ಮಾಡಿದೆ. ಸೊ ಆದಷ್ಟು ಬೇಗ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಆದಷ್ಟು ಬೇಗ ಹೊಸ ಹೊಸ ಥರದ ವಿಡಿಯೋಗಳಲ್ಲಿ ಸಿಗ್ತೀನಿ. ಯಾವ್ಯಾವ ಥರ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೀನಿ ಏನಂತ ನಿಮಗೆ ಅಪ್ಕಮಿಂಗ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಹೇಳ್ತೀನಿ ಅದ್ರ ಬಗ್ಗೆನೂ. ಇದೇ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಸೊ ಆ ದಿನ ನಾನು ದಾವಣಗೆರೆಯಿಂದ ಶಿವಮೊಗ್ಗಕ್ಕೆ ಎಲೆಕ್ಟ್ರಿಕ್ ಬೈಕಲ್ಲಿ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬರೀ ಇಂಜಿನಿಯರ್ ಗಾಡಿಗಳನ್ನ ಹೊಡೆದು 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 ಸೊ ಇಂಜಿನ್ ಇಲ್ಲದೆ ಇರೋ ಗಾಡಿಗಳು ಅಂದರೆ ಸೌಂಡ್ಲೆಸ್ ಗಾಡಿಗಳನ್ನ ಹೊಡೆದ್ರೆ ಯಾವ ಥರ ಇರುತ್ತೆ ಏನಂತ ನೋಡೋಣ. ಸೊ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. So thanks for watching, bye bye, take care.